ಅವರೇ ಹೇಳಿದರು, ಕಲ್ಲಾದರೆ ನಾನು ಬೇಲೂರ ಗುಡಿಯಲ್ಲಿ ಇರಬೇಕು, ಮಣ್ಣಾದರೆ ನಾನು ಚಾಮುಂಡಿ ತಪ್ಪಲಲ್ಲಿರಬೇಕು, ಮರವಾದರೆ ನಾನು ಮತ್ತೆ ಹೊರೆಯಾದರೆ ನಾನು ಕಿತ್ತೂರು ರಾಣಿ ಚೆನ್ನಮ್ಮನವರು. ಇಷ್ಟು ಥರದಲ್ಲಿ ನಾನು karnataka ದಲ್ಲಿ ಹಿಂಗಿರ್ತೀನಿ ಅಂತಂದರು. ಅವ್ರ ಜೊತೆ ಜಾಸ್ತಿ ಕಳೆದಿರೋದು, ಅವ್ರನ್ನ ನೋಡಿರೋದು, ಅವ್ರನ್ನ ನೋಡ್ಕೊಂಡಿರೋದು ಭಾರತಿ ಮೇಡಮ್ಮು ಮತ್ತು ಅವರ ಅಳಿಯ ಅನಿರುದ್ಧ. ಹೌದಾ? ಅಲ್ಲ, ನೀವು ಹೇಳಿ, ಹೌದು ತಾನೆ?
ಹೌದು.
ಇವಾಗ ಅವ್ರಿಗೆ ಮೊದಲೇ ಅವ್ರು ಇದ್ದಾಗೂ ನೆಮ್ಮದಿ ಇಲ್ಲ, ಹೋದಾಗೂ ನೆಮ್ಮದಿ ಇಲ್ಲ. ಮತ್ತೆ ಅವ್ರಿಗೆ ಹಿಂಗೆ ಇವ್ರು ಅವ್ರಿಗೆ ನೆಮ್ಮದಿ ಆಗ ಆಗದಿರೋಂಥ ಕೆಲಸ ಬೇಕಾ? ಇಲ್ಲ ತಾನೆ. ಅದೇನೋ ಲಿಟಿಗೇಷನ್ ಇದೆ, ಪ್ರಾಬ್ಲಮ್ ಇದೆ. ಅದು ನೋಡಲ್ಲಿ ಮೈಸೂರು ಆರು ಎಕರೆ ಸರ್ಕಾರದಿಂದ ತೊಗೊಂಡು ಅಲ್ಲಿ ಮಾಡಿದ್ದಾರೆ. ಎಲ್ಲರ ಮನೇಲೂ ಇದ್ದಾರೆ ವಿಷ್ಣು ಸರ್, ಯಾರ ಹತ್ರ ಇಲ್ಲ. ಈಗ ಲಿಟಿಗೇಷನ್ ಮತ್ತೆ ಅಲ್ಲಿ ಮಾಡಿ ಮತ್ತೆ ಸಮಸ್ಯೆ ಮಾಡ್ಕೋಬೇಕಾ?
ಅಲ್ಲ ಸರ್, ಈಗ
ಅದ್ರ ಅವ್ರಿಗೆ ಅವ್ರಿಗೆ ಅಲ್ದ್ರೆ ಹೇಳಿ, ಅವ್ರಿಗೆ ಅಲ್ಲಿ ಅಲ್ದ್ರ ಅಲ್ದ್ರೆ ಭಾರತಿ ಮೇಡಮ್ಗೂ ಮತ್ತು ಅನಿರುದ್ಧ ಅವ್ರಿಗೆ ಅಲ್ಲಿಗೆ ಗೊತ್ತಾಗ್ತಿರ್ಲಿಲ್ವ? ಅವತ್ತಿನ ದಿನ ಅವತ್ತೆಲ್ಲರೂ ಇದ್ವಿ, ಅವತ್ತು ಅಂಬರೀಷ್ ಅಣ್ಣ ಇದ್ದರು, ಸರ್ಕಾರ ಮೋಸ್ಟ್ಲಿ ಕುಮಾರಸ್ವಾಮಿಯವ್ರ ಸರ್ಕಾರ ಅಂದ್ಕೊಂಡಿದ್ದು. ಅವತ್ತೇನೋ ಒಂದು ತೀರ್ಮಾನ ಮಾಡಬೇಕು ಅಂತ ಅಂದು ಅಂದ್ಕೊಂಡು ಅದನ್ನು ಅಲ್ಲಿ ಮಾಡಿದ್ರು. ಆಮೇಲೆ ಎಲ್ಲ ಇದ್ದು ಇಲ್ಲೇ ಮಾಡೋಣ ಅಂತ ಅದಾಗಲಿಲ್ಲ. ಅದು ಪ್ರಾಬ್ಲಮ್ ಇದೆ, ಅದು ಕೋರ್ಟಲ್ಲಿದೆ. ಕೋರ್ಟ್ ಎಲ್ರಿಗಿಂತ ದೊಡ್ಡದಲ್ವಾ? ಇವಾಗ ಬಾಲಣ್ಣವ್ರ ಮಕ್ ಮನೆಯವರು ಒಂದು ಏ ಬಿಡ್ರಿ, ಸಾವಿರಾರು ಎಕರೆ ಎಕರೆ ಇದೆ ಅವ್ರಿಗೆ, ಎಂಟು ಎಕರೆ ಕೊಟ್ಟುಬಿಡ್ತಿದ್ರು. ಅವರು ಸಂಕಷ್ಟದಲ್ಲಿದ್ದಾರೆ ತಾನೆ, ಯಾರಿಗೆ ಹೇಳೋದು? ಅದಕ್ಕೆ ಅವರು ಕೋರ್ಟ್ನ ಮೊರೆ ಹೋಗಿದ್ದಾರಪ್ಪ, ನಮಗೇನೋ ಬೇಕು ಅಂತ. ಯಾರಿಗೆ ಸರಿ ಹೇಳೋದು, ಯಾರು ತಪ್ಪು ಅಂತ ಹೇಳೋದು? ಈಗ ಅದಕ್ಕೆ ಅದೆಲ್ಲ ನೋಡಿ ಭಾರತಿ ಮೇಡಮ್ಮು ಅನಿರುದ್ಧ ಡಿಸ್ಕಸ್ ಮಾಡಿ ಮೈಸೂರಲ್ಲಿ ಮಾಡಿದ್ದಾರೆ. ಅಲ್ಲಿ ಬೇರೆ ಬೇರೆ ಉದ್ದೇಶಗಳು ಅಲ್ಲಿ ಬರೀ ಸ್ಮಾರಕದ ಜೊತೆಗೆ ಬೇರೆ ಏನೋ ಮಾಡಬೇಕು ಅಂತಿದ್ದಾರೆ. ಅದೇನೋ ನನಗೆ ಅದು ಹೌದಪ್ಪ, ಅವ್ರಿಗೆ ಅಟ್ಲೀಸ್ಟ್ ಅವರು ಅವ್ರು ಹೋದ್ಮೇಲೆ ಸಹಿತ ಅಲ್ಲೊಂದು ಬೇರೆ ಥರದ್ದೊಂದು ಪ್ರವಾಸಿ ತಾಣ ಆಗಬೇಕದು, ಒಂದು ಒಂದು ಟ್ರೈನಿಂಗ್ ಸೆಂಟ್ರ್ ಮಾಡಬೇಕು ಅಂತಿದ್ದಾರೆ, ಕನ್ಸು ಮಾಡಬೇಕು ಅಂತಿದ್ದಾರೆ ಅಲ್ಲಿ. ಹೌದು, ಈಗ ನೋಡಿ ದುಃಖ ಇರುತ್ತೆ ಎಲ್ಲರಿಗೂ, ಅಭಿಮಾನ ಅವ್ರದ್ದೇ ಆದ ರೀತಿಯಲ್ಲಿ ನಮ್ಗೆ ಇಲ್ಲೇ ಆಗಬೇಕು ಇಲ್ಲೇ ಆಗಬೇಕು ಅಂತಾರೆ, ಹೇಳ್ತಾರೆ. ಕಾನೂನಾತ್ಮಕವಾಗಿ ಎಷ್ಟು ಸರಿ ಎಷ್ಟು ಸರಿ ಅಲ್ಲ ಹೇಳಿ ನೀವು ನೋಡೋಣ. ಅವರೊಂದು ಹೇಳಿದರು, ಅದಕ್ಕೆ ತಥಾಸ್ತು ದೇವ್ರು ಅಂದ್ಬಿಟ್ರು ಅದು. ಇವಾಗ ನಮಗೆ ರವೀಂದ್ರ ಕಲಾಕ್ಷೇತ್ರ ಇಲ್ಲಿದೆ. ಟ್ಯಾಗೂರ್ ಎಲ್ಲಿಯವರು? ರವೀಂದ್ರನಾಥ್ ಟ್ಯಾಗೂರ್ ಎಲ್ಲಿಯವರು? ಎಲ್ಲಿಯವರು ಹೇಳಿ? ಕಲ್ಕತ್ತಾದವರು. ಅದು ಬೆಂಗಳೂರಲ್ಲಿ ಯಾಕೆ ಮಾಡಿದ್ದೀವಿ ಅಲ್ವಾ? ರವೀಂದ್ರ ಕಲಾಕ್ಷೇತ್ರ ಅಂತ ಬೆಂಗಳೂರಲ್ಲಿ ಯಾಕೆ ಮಾಡಿದ್ದೀವಿ? ಅವ್ರಿಗೂ ನಮಗೂ ಅಲ್ವಾ? ಆ ಥರದಲ್ಲಿ ವಿಷ್ಣು ಸರ್ ಎಲ್ಲ ಕಡೆ ಎಲ್ಲ ಕಡೆ ಸಲ್ತಾರೆ. ಈಗ ಅವ್ರು ದುಃಖ ಆಗುತ್ತೆ, ನಾನು ಹೇಳ್ತೀನಿ. ಯಾಕಂದರೆ ಅವರು ಪಂಚಭೂತಗಳ ಜೊತೆ ಲೀನ ಆಗಿದ್ದಲ್ಲೇ, ಅವ್ರು ಅಗ್ನಿಸ್ಪ ಅವ್ರಿಗೆ ಅಗ್ನಿಸ್ಪರ್ಶ ಮಾಡಿದ್ದಲ್ಲೇ ಅದಿದೆ, ಅದು ಲಿಟಿಗೇಷನ್ ಇದೆ, ಮತ್ತೆ ಇನ್ನು ತೊಂದರೆ ಆಗೋದು ಬೇಡ ಅಂತ ಮೇಡಮ್ ಅಲ್ಲಿ ಮಾಡಿದ್ದಾರೆ. ಅವರು ವಿಷ್ಣು ಸರ್ನ ನೋಡ್ಕೊಂಡಿರೋ ಸತ್ಯ, ವಿಷ್ಣು ಸರ್ ಜೊತೆಗೆ ಇರೋದು ಸತ್ಯ, ವಿಷ್ಣು ಸರ್ ಕನಸುಗಳನ್ನ ಕೇಳಿಸ್ಕೊಂಡಿರೋದು ಸತ್ಯ. ವಿಷ್ಣು ಸರ್ ನನಗೆ ಹೆಂಗೆ ದಾದಂಗೆ ಏನು ಬೇಕು ಏನು ಬೇಡ ಎಲ್ಲ ಹಿಂಗಿರಬೇಕು ಹಂಗೆ ಮಾಡಬೇಕು ಅಂತ ಹೇಳ್ದು ಮೇಡಮ್ ಹತ್ರ ಹೇಳಿರ್ತಾರಲ್ವಾ, ಹೇಳಿರ್ತಾರೆ ತಾನೆ, ನೀವು ಹೇಳಿ. ಮತ್ತದು ನನಗದೇನೋ ಅಷ್ಟೇ ಅಂತ ಅನಿಸುತ್ತಪ್ಪ.
ಅಲ್ಲ, ಚೇಂಬರ್ ಏನಾದರೂ ಪ್ರಯತ್ನ ಮಾಡ್ಬೋದಿತ್ತಲ್ವಾ?
ಸರ್, ಪ್ರಯತ್ನ ಸತತ ನಡೀತಾನೇ ಇದೆ ಸರ್
ಅಯ್ಯೋ ರಾಮ, ನಾನು ಇಷ್ಟೊತ್ತು
ಅಲ್ಲ, ಕಾನೂನಾತ್ಮಕವಾಗಿ
ಅದು.
ಸರ್ ಎರಡು ಸಾವಿರದ ಒಂಬತ್ತು ಸರ್, ಹೌದಾ?
ಹೊರಗಡೆನೂ
ವಿಷ್ಣು ಸರ್ ಹೋಗಿದ್ದು ಹೌದಲ್ವಾ? ಇವಾಗ ಎಷ್ಟು ಸರ್? ಇವಾಗ ಇಪ್ಪತ್ತೈದು. ಎಷ್ಟು ವರ್ಷ ಆಯ್ತು ಸರ್?
ಆರು
ಹದಿನಾರು ವರ್ಷ ಆಯಿತು, ಹೌದಾ ಸರ್? ಕೋರ್ಟ್ ಕೇಸ್ ಮುಗೀತದ ಸರ್? ಮುಗಿಯುತ್ತಾ? ಯಾರು ಸರ್ ಎಲ್ಲ ಅಭಿಮಾನಿಗಳು ಅಭಿನಾ ಹಾಂ
ಸಂಧಾನ ಮಾಡ್ಕೊಂಡ್ರೆ ಮುಗೀತು. ಸಂಧಾನ ಮಾಡಿದ್ರೆ ಮುಗ್ ಮುಗೀತೈತಲ್ಲ ಕೋರ್ಟ್.
ಯಾರು ಮಾಡ್ಬೇಕು ಸರ್ ಸಂಧಾನ?
ಯಾರು ಮಾಡ್ಬೇಕು ಸರ್?
ಅವರೇ ಕುಟುಂಬಸ್ಥರು, ರಾಜ್ಯ
ರಾಜ್ಯ ಸರ್ಕಾರ ಮಾಡ್ಬೇಕು.
ಹಾಂ ಹಾಂ
ಸರ್ಕಾರ.
ರಾಜ್ಯ ಸರ್ಕಾರ ನೇತೃತ್ವದಲ್ಲಿ ಸಂಧಾನ ಮಾಡ್ಬೋದಾಗಿತ್ತು.
ಅಂದರೆ ನೀವು ಹಂಗೆ ಒಂದು ಒಂದು ಸಲಹೆ ಮಾಡ್ಬೋದಿತ್ತಲ್ಲ ನೀವು ಹಂಗಾರೆ, ಸಂಧಾನ ಮಾಡಿ ಬೇಗ ಮಾಡಿಬಿಡ್ರಿ ಅಂದ್ಬಿಟ್ಟು.
ನಾವು ಮಾಡಕ್ ಬರಂಗಿಲ್ಲ ಸರ್.
ಮತ್ತೆ ಮತ್ತೆ ನಾವು ಆಹಾ ಆಹಾ ಆರು ಸರ್ ದೊಡ್ಡ ದೊಡ್ಡ ಸರ್ಕಾರದವ್ರು ಇದ್ದಿದ್ದು, ಅಂಬರೀಷ್ ಅಣ್ಣ ಇದ್ದಿದ್ದು, ಅಂಬರೀಷ್ ಅಣ್ಣ ಇದ್ದಿದ್ದು ಆಗ ದೊಡ್ಡ ಸರ್ಕಾರವೇ ಇತ್ತು.
ನಾವು ನಾವಿನ್ನೇನು ಮಾಡೋದು ಸರ್?
ಪ್ರಯತ್ನಗಳಾಗಿಲ್ಲ ಅಂತ ಹೇಳ್ಬಿಡಿ, ಮಾಡಿದ್ದಾರೆ. ಕೋರ್ಟ್ ಕಾನೂನು ಸರ್, ಕೋರ್ಟ್ ಎಲ್ರಿಗಿಂತ ದೊಡ್ಡದಲ್ವ ಸರ್? ನನ್ನ ಅನ್ಯಾಯ ಆಗುತ್ತೆ ಅಂತ ಅವ್ರು ಬಾಲಣ್ಣನ ಮನೆಯವ್ರು ಹೋದರೆ ಕೋರ್ಟ್ ಕೇಳಬೇಕಲ್ವ ಸರ್? ಕೇಳ್ಬೇಕು ತಾನೆ. ಅವ್ರಿಗೊಂದು ಸಾವಿರ ಎಕರೆ ಇದ್ಬಿಟ್ಟಿದ್ರೆ ಎಲ್ಲ ಹೋಗಿ ಮುತ್ತುವಾರ ನಾವೇ ಬಿಟ್ಬಿಡ್ರಿ ಅದನ್ನು ಅಂತ ಹೇಳ್ಬಿಡ್ತಿದ್ವಿ. ಅವ್ರಿಗೂ ಇಲ್ಲ, ಏನು ಮಾಡ್ತೀರಾ, ಅವರು ಕಷ್ಟಪಟ್ಟು ಮಾಡಿದ್ದಾರೆ.
ಈ ರಾತ್ರೋರಾತ್ರಿ ತೆರವು ಮಾಡಿದ್ದು ತಪ್ಪು. ಸೂಚನೆ ಕೊಡಬೇಕಿತ್ತು, ನೋಟಿಸ್ ಮಾಡಬೇಕಿತ್ತು.
ನಾವು ತಪ್ಪು ಸರ್, ಪೊಲೀಸ್ ಸಮ್ಮುಖದಲ್ಲಿ ಆಗಿದೆ
ರಾತ್ರಿ ಏನಾಗಿಲ್ಲ,
ಅಲ್ಲ, ಗೊತ್ತಿಲ್ಲ ಸರ್ ನಮಗದು. ಪೊಲೀಸ್ ಸಮ್ಮುಖ ಆಗಿದೆ ಅಂತ ಪೇಪರ್ಲಿ ಓದಿದ್ದೀನಪ್ಪ. ಪೊಲೀಸ್ ಸಮ್ ಅಲ್ಲ ಸರ್, ಪೇಪರ್ಲಿ ಓದಿದ್ದೀನಿ ನಾನು, ಪ್ರತ್ಯಕ್ಷ ನೋಡಿಲ್ಲ.
ನಮಗೆ ಮಾಹಿತಿ ಇಲ್ಲ ಸರ್.
ಪೊಲೀಸರ ಸಮ್ಮುಖದಲ್ಲಿ ಆಗಿದೆ ಅಂತಿದೆ. ಅಂದರೆ ಅವ್ರು ಕಾನೂನು ಸಹಾಯ ತಗೊಂಡೇ ಮಾಡಿರ್ತಾರಲ್ವಾ, ಅದು ಹಂಗಾಗಿ ಅದನ್ನು ಏನು ಮತ್ತೆ ಅದನ್ನು ನೀವು ಸುಮ್ಮನೆ ಕಾಂಪ್ಲಿಕೇಟ್ ಮಾಡ್ಕೊಳ್ಳೋದ್ರಲ್ಲೇನೋ ಇದಿಲ್ಲ. ಮೇಡಮ್ ಮೇಡಮ್ ಅಲ್ಲಿ ಮಾಡಿದರು ಮಾಡಿದಾರಲ್ಲಿ. ಮೇಡಮ್ ಯಾಕೆ ಮಾಡಿದ್ರು? ಭಾರತಿ ಮೇಡಮ್ಮು ಮೈಸೂರಲ್ಲಿ ಅಲ್ಲಿ ಕೆಲಸ ನಡೀತಾ ಇದೆ ಈಗ. ಅಲ್ಲಿ ಬೇರೆ ಥರದ್ದೆಲ್ಲ ಜನ ಹೋಗ್ತಿದ್ದಾರೆ ಅಲ್ಲಿ. ಚಾಮುಂಡಿ ಬೆಟ್ಟ ನೋಡ್ಕೊಂಡವ್ರು ಹಂಗೆ ವಿಷ್ಣು ಸರ್ ವಿಷ್ಣು ಸರ್ ನೋಡಿ kannada ಅಭಿಮಾನಿಗಳು ವಿಷ್ಣು ಸರ್ ಜಾಗ ಹೋಗಿ ಬರ್ತಿದ್ದಾರೆ. ಇಲ್ಲ ಆಗಿದ್ರೆ ತುಂಬ ಚೆನ್ನಾಗಿತ್ತು ಹೇಳ್ತೀನಿ ಕೇಳಿ, ನಾವು ಉಳಿಸ್ಕೊಳಕ್ಕಾಗಲಿಲ್ಲ, ಗೊತ್ತಿಲ್ಲ. ಅವತ್ತು ಏನೇನು ಮಾತಾಡಿದ್ರು ನಾವೆಲ್ಲ ಅದು ಅದರಲ್ಲಿ ನಾವು ಯಾರೂ ಭಾಗಿಯಾಗಿರಲಿಲ್ಲ. ಅವತ್ತು ಏನು ಅಂಬರೀಷ್ ಅಣ್ಣ ಏನು ಮಾತಾಡಿದ್ರು, ಸರ್ಕಾರ ಜೊತೆಗೆ ಏನು ಮಾತಾಡಿದ್ರು, ನಾವು ಯಾರೂ ನಮ್ಗೆ ಯಾರಿಗೂ ಗೊತ್ತಿಲ್ಲ ಹೊರಗಡೆ ಹಿಂದೆ ಅದು ಮಾಡಿದ್ದಷ್ಟೇ. ಹಂಗಾಗಿ
ಸುದೀಪ್ ಅವರು ಅದಕ್ಕೆ ನಾನು ಕೈ ಜೋಡಿಸ್ತೀನಿ ಅಂತ,
ಒಳ್ಳೇದಲ್ವ ಸರ್, ಮಾಡ್ತಾರೇನೋ ಮಾಡ್ತಾರೆ, ಹೌದು. ಯಾಕೆಂದರೆ ಸುದೀಪ್ ಅವ್ರು ಮಾಡ್ತಾರೆ, ವಿಶ್ ನಮ್ಮ ಯಶ್ ಅವರು ಕೂಡ ಅದ್ರದ್ದು ವಿಷ್ಣು ಸರ್ದ ಹೆಸರು ತೊಗೊಂಡು ಸಿನಿಮಾ ಮಾಡಿದ್ದಾರೆ. ಸುದೀಪ್ ಅವ್ರು ವಿಷ್ಣುವರ್ಧನ ಅಂತ ಸಿನಿಮಾ ಮಾಡಿದ್ದಾರೆ. ಗೊತ್ತಿಲ್ಲ, ಅವರು ತುಂಬ ದು ಅಭಿಮಾನಿಗಳು ದುಃಖ ಆಗುತ್ತೆ, ಆಗಿದೆ, ಆಗುತ್ತೆ, ಇನ್ನು ಮುಂದೆನೂ ಆಗುತ್ತೆ. ಅಯ್ಯೋ ಅವರೇ ಇದು ಅವರು ಇದ್ರ ಜಾಗದಲ್ಲಿ ಆಗಲಿಲ್ವಲ್ಲಪ್ಪ ಅಂತ ಆಗುತ್ತೆ ಅದು.
ಭಾವನಾತ್ಮಕ ನಂಟಿತ್ತು ಅದನ್ನ.
ಹೌದೌದು ಸರ್, ಅದೇ ಗೊತ್ತು ಅವ್ರಿಗೆ. ಹದಿನಾರು ವರ್ಷ ಆದ್ರೂ ಎಷ್ಟು ಅಲ್ದಿದ್ದಾರೆ ಪಾಪ ಭಾರತಿ ಮೇಡಮ್ಮು, ಅನಿರುದ್ಧ, ಎಷ್ಟು ಸಿ ಎಮ್ಗಳು ಚೇಂಜ್ ಆಗಿದೆ, ತುಂಬ ಅಲ್ದಿದ್ದಾರೆ ಅಲ್ಲಿ ಹೋಗಿದ್ದಾರೆ, ಗೊತ್ತಿಲ್ಲ ಅದು. ಅವರು ಅಷ್ಟೇ ಹೇಳಿದ್ದು, ಕೋರ್ಟಲ್ಲಿದೆಯಮ್ಮ, ಕೋರ್ಟಲ್ಲಿದ್ದರೆ ನಾವೇನು ಮಾಡೋಕ್ಕೆ ಬರಲ್ಲ ಗೊತ್ತು. ಅಷ್ಟೊತ್ತಿಗೆ ಅಂಬರೀಷ್ ಅಣ್ಣನೂ ಹೋಗ್ತಾರೆ, ಏನು ಮಾಡೋಕ್ಕಾಗಲ್ಲ ಅದು.